ರಾಜ್ಯದಲ್ಲಿ ಮೆಕ್ಕೆಜೋಳ ಖರೀದಿ ಕೇಂದ್ರಕ್ಕಾಗಿ ರೈತರ ಹೋರಾಟ ವಿಚಾರ ಕೇಂದ್ರ ಸರ್ಕಾರಕ್ಕೆ ಈಗಾಗಲೇ ನಾನು ಪತ್ರ ಬರೆದು ಮನವಿ ಮಾಡಿದ್ದೇನೆ. ರಾಜ್ಯದಲ್ಲಿ ಹೆಚ್ಚು ಮೆಕ್ಕೆಜೋಳ ಉತ್ಪಾದನೆ ಆಗಿದೆ, ಆತಂಕದ ಪರಿಸ್ಥಿತಿ ಇದೆ ಎಂದು ಪತ್ರ ಬರೆದಿದ್ದೇನೆ ಎಂದು ಸಕ್ಕರೆ ಹಾಗೂ ಎಪಿಎಂಸಿ ಸಚಿವ ಶಿವಾನಂದ ಪಾಟೀಲ್ ಹೇಳಿದರು. ವಿಜಯಪುರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಕಳೆದ ಅಕ್ಟೋಬರ್ನಲ್ಲಿ ಪತ್ರ ಬರೆದು ಕೇಂದ್ರಕ್ಕೆ ಮಾಹಿತಿ ನೀಡಿದ್ದೇನೆ. ಮೆಕ್ಕೆಜೋಳ ಖರೀದಿ ಮಾಡುವ ಅಧಿಕಾರ ಕೇಂದ್ರ ಸರ್ಕಾರಕ್ಕೆ ಇದೆ. ಬಿಜೆಪಿ ಆಡಳಿತವಿರುವ ಮಧ್ಯಪ್ರದೇಶದಲ್ಲಿ 1800 ರೂಪಾಯಿ ಹಾಗೂ 2000 ಇದೆ. ಇದನ್ನು ಯಾಕೆ ಬಿಜೆಪಿ ನಾಯಕರು ಕೇಂದ್ರಕ್ಕೆ ಪ್ರಶ್ನೆ ಮಾಡುವುದಿಲ್ಲ ಎಂದು ಸಚಿವರು ಪ್ರಶ್ನೆ ಮಾಡಿದರು. ಪಾರ್ಲಿಮೆಂಟ್ ನಡೆದಿದೆ, ರಾಜ್ಯದವರು ಇದನ್ನು ಯಾಕೆ ಅಧಿವೇಶನದಲ್ಲಿ ಪ್ರಶ್ನೆ ಮಾಡ್ತಾ ಇಲ್ಲ? ಬೊಮ್ಮಾಯಿ ಅವರು ರೈತರ ಜೊತೆಗೆ ಹೋಗಿ ಪ್ರತಿಭಟನೆ ಮಾಡ್ತಾರೆ. ಲೋಕಸಭೆ ಅಧಿವೇಶನ ನಡೆದಿದೆ, ನಾಳೆ ಅಲ್ಲಿ ಪ್ರಸ್ತಾಪ ಮಾಡಲಿ ಎಂದು ಆಗ್ರಹಿಸಿದರು.
ಅವ್ರಿಗೆ ಏನೇನು ಮಿನಿಸ್ಟ್ರಿಗೆ ಕೊಡ್ತಕ್ಕಂಥದ್ದು, ಫಸ್ಟ್ ಮೆಕ್ಕೆಜೋಳಿನ ಬಗ್ಗೆ ಎಷ್ಟು ಹೆಚ್ಚು ಉತ್ಪಾದನೆ ಆಗ್ತದೆ ಮತ್ತು ಆತಂಕದ ಪರಿಸ್ಥಿತಿ ಇದೆ ಅಂಥೇಳಿ ಅಕ್ಟೋಬರ್ನಲ್ಲಿ ನಾನು ಪತ್ರ ಬರ್ದೀನಿ. ಕನ್ಸ್ಯೂಮರ್ ಅಫೇರ್ಸ್ ಮಿನಿಸ್ಟ್ರಿಗೂ ಬರ್ದೀನಿ, ಕೇಂದ್ರ ಸರ್ಕಾರಕ್ಕೂ ಬರ್ದೀನಿ. ಬಟ್ ನನಗೆ ಉತ್ತರ ಬರೋದು 15 ದಿವಸದ ಮೇಲೆ ಬರ್ತದೆ. ನಾವು ತಗೋತೀವಿ, ತಗೊಳ್ಳೋದು ಕೂಡ ಹ್ಯಾಂಗೆ ತಗೋತೀವಿ, ಇಥೆನಾಲ್ ಯಾರು ಮಾಡ್ತಾರೆ ಆ ಡಿಸ್ಟಿಲರಿ ಥ್ರೂ ತೊಗೋತೀವಿ ಅಂತ ಹೇಳ್ತಾರೆ. ಆ ಇಥೆನಾಲ್ ಪರ್ಮಿಷನ್ ಕೊಡೋದು ಅಧಿಕಾರ ಕೇಂದ್ರ ಸರ್ಕಾರಕ್ಕೆ ಇದೆ, ತಗೊಳ್ಳೋದು ಅವ್ರ ಅಧಿಕಾರಕ್ಕೆ ಇದೆ, ಅವ್ರ ವ್ಯಾಪ್ತಿಗೆ ಇದೆ. ಮತ್ತು ಯಾಕೆ ಅವ್ರು ನಿಯಂತ್ರಣ ಮಾಡಬಾರ್ದು? ತಿರ್ಗಾ ಮುರ್ಗಾ ಅದನ್ನು ತಂದು ಮುಖ್ಯಮಂತ್ರಿಗಳಿಗೆ ನಿಂದನೆ ಮಾಡೋದು, ರಾಜ್ಯ ಸರ್ಕಾರಕ್ಕೆ ನಿಂದನೆ ಮಾಡೋದು. ಅವ್ರದ್ದೇ ಮಧ್ಯಪ್ರದೇಶ ಇಡೀ ದೇಶದಲ್ಲಿ ಹೆಚ್ಚು ಮೆಕ್ಕೆಜೋಳ ಬೆಳೀತಕ್ಕಂಥ ರಾಜ್ಯ. ಅಲ್ಲೇ ಇನ್ನೂ 1800 2000 ರೂಪಾಯಿ ಇದೆ. ಮತ್ತು ಕರ್ನಾಟಕದಲ್ಲಿ ಇವರ ರಾಜ್ಯಾಧ್ಯಕ್ಷ ಬಂದು ಆ ಕಬ್ಬಿನವ್ರ ಸ್ಟ್ರೈಕ್ ನಡೆದ್ರೆ ಅಲ್ಲಿ ಹೋಗಿ ಕಬ್ಬು ಬೆಲ್ಲ ತೊಗೊಂಬರ್ತಾರೆ. ಅವ್ರ ಬಗ್ಗೆ ಒಂದು ಮಾತು ಕೇಂದ್ರ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡೋದಿಲ್ಲ. ಅದೇ ಥರ ಕೆಲವು MPಗಳು, ಎಕ್ಸ್ ಮುಖ್ಯಮಂತ್ರಿಗಳು ಹೋಗಿ ಮೆಕ್ಕೆಜೋಳದವ್ರ ಸ್ಟ್ರೈಕ್ ಜೊತೆ ಕೂಡ್ತಾರೆ. ಈ ಪಾರ್ಲಿಮೆಂಟ್ ನಡೆದಿದೆ, ಒಂದು 0 ಅವರ್ನಲ್ಲಿ ರೇಸರೇ ಮಾಡ್ಬೇಕಲ್ಲ ಅಟ್ಲೀಸ್ಟ್. ಬೇಡ ಪಾರ್ಲಿಮೆಂಟ್ ಬೇಡ, ಅವ್ರದ್ದು ಒಂದು ಪಾರ್ಟಿದು ಮೆಂಬರ್ಸ್, ಅವ್ರ ಪಾರ್ಟಿದು ಒಂದು ಹೇಗೆ CLP party ಇರ್ತದೆ ನಮ್ಮದು, ಅವ್ರದ್ದು ಒಂದು ಪಾರ್ಟಿ ಇದೆ. ಆ ಪಾರ್ಟಿ ಫೋರಮ್ನಲ್ಲರೇ ರೇಸ್ ಮಾಡಿ ಅಟ್ಲೀಸ್ಟು ಏನಾಗ್ತಾಯಿದೆ ದೇಶದಲ್ಲಿ ಅನ್ನೋದು. ಇಡೀ ದೇಶದಲ್ಲಿ ಭಾರಿ ಮೆಕ್ಕೆಜೋಳ ಅತಿ ಹೆಚ್ಚು ಉತ್ಪಾದನೆ ಆಗಿದೆ. ಇದು ಗೊತ್ತಿದ್ದು ಕೂಡ ನೀವು ಇಂಪೋರ್ಟ್ ಮಾಡ್ತೀರಂದರೆ ಕಷ್ಟ ಅಲ್ವಾ?
ಹಾವೇರಿಯಲ್ಲೂ ಸಹಿತ ಅದೇ ವಿಚಾರವಾಗಿ ಹೋರಾಟ ಜೋರಾಗ್ತಿರೋದು ಸರ್.
ನೋಡ್ರಿ, ಹಾವೇರಿಯಲ್ಲಿ ಅಷ್ಟೇ ಅಲ್ಲ ರೀ, ಹಾವೇರಿಯವ್ರೊಬ್ಬರೇ ಏನು, ಇಡೀ ರಾಜ್ಯದವರೇ ಬೇಡ್ತಾ ಇದ್ದಾರೆ. ಹಾವೇರಿ ಒಂದಕ್ಕೇನು ಸಂಬಂಧ? ಹಾವೇರಿ ಬಿಟ್ಟು ಅತಿ ಹೆಚ್ಚು ಬೆಳೀತಕ್ಕಂಥವ್ರು, ಅವ್ರ ಜೊತೆನೇ ಬೆಳೀತಕ್ಕಂಥವ್ರು 6 ಜಿಲ್ಲೆ ಇದಾವೆ, ಅವರು ಹೋರಾಟ ಮಾಡ್ತಾಯಿದ್ದಾರೆ.
ಅಂದರೆ ಬೊಮ್ಮಾಯಿಯವರು ಅದೇ ಜಿಲ್ಲೆಯವರಾದರೂ ಸರ್ಕಾರದ
ಆ ಬೊಮ್ಮಾಯಿಯವರು ಅದನ್ನು ದೊಡ್ಡಸ್ತನ ಮಾಡಿ ಅವ್ರ ಜೋಡಿ ಹೋಗಿ ಸ್ಟ್ರೈಕ್ ಮಾಡ್ತಾರೆ. ನಡೆದಿದೆ ಲೋಕಸಭೆ, ನಾಳೆನೇ ರೇಸ್ ಮಾಡಲಿ ಒಂದು ಇಶ್ಯೂ, ಬೇಡ ಒಂದು ಪ್ರೆಸ್ ಸ್ಟೇಟ್ಮೆಂಟರ ಕೊಡಲಿ.
ಇದೇನು ಟಾರ್ಗೆಟ್ ಮಾಡ್ಕೊಂಡ ಹೆಂಗೆ ಸರ್ ಇದು?
ಕರ್ನಾಟಕವನ್ನು ಟಾರ್ಗೆಟ್ ಮಾಡ್ತಕ್ಕಂಥ ಉದ್ದೇಶ BJP ಸಂಸದರದು, ಸಚಿವರದು ಅನ್ನಿಸ್ತಾ ಇದೆ ನನಗೆ. ಸ್ಪಷ್ಟವಾಗಿ ನಾನು ಆರೋಪ ಮಾಡ್ತೀನಿ. ಇದರಲ್ಲಿ ನಮಗೆ ಒಂದು ಸರ್ತಿ ಕರೆದು ಏನು ಸಮಸ್ಯೆ ಇದೆ ಅಂತ ಒಂದು ಸರ್ತಿ ಆದರೂ ಕೇಳಬೇಕಲ್ಲ. ಎಷ್ಟು ಪತ್ರ ಬರೆದ್ರೆ
ಸ್ಪಂದಿಸ್ತಾ ಇಲ್ಲ.
ನೀವು ಪತ್ರ ಬರೆದಿರಪ್ಪ, ಏನಿದೆ ಬರ್ರಿ ಒಂದು ಟೈಮ್ ಕೊಡ್ತೀವಿ ಅಂತ ಹೇಳಿ ಹೇಳಬೇಕಲ್ಲ.
ಈಗ ಮೆಕ್ಕೆಜೋಳ MSP ದರ ನಿಗದಿ ಮಾಡಿದ್ದು ಕೇಂದ್ರ ಸರ್ಕಾರ.
ಇಲ್ಲಿ ನೋಡಿ, MSP ನಿಗದಿ ಮಾಡಿದರೆ ಅದಕ್ಕೊಂದು ಪದ್ಧತಿ ಇದೆ. ಬೈಬ್ಯಾಕ್ ಅರೇಂಜ್ಮೆಂಟ್ ಬೇಕದು. ನಾವು ಪರ್ಚೇಸ್ ಮಾಡಿ ಯಾರಿಗೆ ಕೊಡಬೇಕು? ಕೇಂದ್ರ ಸರ್ಕಾರಕ್ಕೆ ಕೊಡ್ಬೇಕಾ? ಅವ್ರ ಮುಂದೆ ಎಲ್ಲಿ ಹಂಚ್ಬೇಕು ಅದನ್ನು? ಅದು ಅವ್ರು ನಿರ್ಣಯ ಮಾಡಬೇಕಲ್ಲ. ಅವ್ರೇನು ಕೋಳಿ ಫೀಡ್ನವ್ರಿಗೆ ಕೊಡ್ತಾರೋ, ಇಥನಾಲ್ ಫ್ಯಾಕ್ಟ್ರಿಗೆ ಕೊಡ್ತಾರೋ, ಅವ್ರು ಯಾರಿಗೆ ಕೊಡ್ಬೇಕು ಅವ್ರು ನಿರ್ಣಯ ಮಾಡಬೇಕು, ಅವ್ರು ಡೈರೆಕ್ಷನ್ಸ್ ಇಶ್ಯೂ ಮಾಡಬೇಕು ಅವರಿಗೆ. ನೀವು ಪರ್ಚೇಸ್ ಮಾಡಲೇಬೇಕಂತ ಹೇಳಿ. ಆ ಮಕ್ಕಳಿಗೆಲ್ಲ ಕಾರ್ಖಾನೆಯವ್ರು ಇಷ್ಟು ಜಾಬಾದಿದ್ದಾರೆ, 16, 1700, 1800, 2000 ಒಳಗೆ ತೊಗೊಂಡಿದ್ದಾರೆ. ಈಗ ಈ ಕೋಟಾ ನಮ್ಮದು ಮುಗ್ದದೆ, ನಾವು ತೊಗೊಂಡಿವಿ, ಈಗ ತೊಗೊಳೋದಿಲ್ಲ, ಮುಂದಿನ ಕೋಟಾನ ಯಾಕೆ ತೊಗೋತೀವಿ ಅಂತ ಹೇಳ್ತಾರಂದರೆ ಮತ್ತು ಇದು ಯಾರ ನಿಯಂತ್ರಣಕ್ಕೆ ಬರ್ತದೆ? ಇಥನಾಲ್ ಫ್ಯಾಕ್ಟ್ರಿ ನನ್ನ ನಿಯಂತ್ರಣಕ್ಕೆ ಬರೋದಿಲ್ಲ. ಇಥನಾಲ್ ಪ್ರೊಡಕ್ಷನ್ ಆಗಿದ್ದು ಕೇಂದ್ರ ಸರ್ಕಾರಕ್ಕೆ ಕೊಡ್ತೀವಿ. ಇಥನಾಲು ಕೂಡ 72 ರೂಪಾಯಿ ಲೀಟ್ರ್ ಕೊಡ್ತಾರೆ ಇವ್ರವರು ಅವರಿಗೆ. ಅದನ್ನು ತಾವು ಮಾರ್ಕೋತಾರೆ 100 ರೂಪಾಯಿಗೆ. 30 ರೂಪಾಯಿ ಲಾಭ ಯಾಕೆ ಬೇಕು? ರೈತರನ್ನ ಉಳಿಸ್ಬೇಕನ್ನುವಂಥ ಭಾವನೆ ಅವರಲ್ಲಿದ್ದರೆ ಅದನ್ನು ಅಟ್ಲೀಸ್ಟ್ 70 ಇದ್ದಿದ್ದು 80 ಮಾಡಲಿ, 90 ಮಾಡಲಿ. ಕಾರ್ಖಾನೆಯವ್ರು ಅವಾಗ ಮೆಕ್ಕೆಜೋಳ ತೊಗೊಂಡೇ ತೊಗೋತಾರೆ, ಅದಕ್ಕೂ ಗಮನ ಕೊಡ್ತಾ ಇಲ್ಲ. ಬಟ್ ನೀವು ಮೀಡಿಯಾದವ್ರು ಏನು ಮಾಡ್ತೀರಿ, ಬರೀ ನಮ್ಮದೇ ಬರೀತೀರ, ಅವ್ರದ್ದೇನೂ ಬರೀದಿಲ್ಲ.
ಅಲ್ಲ ಸರ್, ಈಗ ರೈತರು
ಸರ್,
ಕೇಂದ್ರ ಐತೆ ಅನ್ನೋದೇ ಇಲ್ಲ ಅಲ್ಲಿ.
ಬೆಳೆದ ರೈತರಿಗೆಲ್ಲ ಇಟ್ಕೊಂಡು ಕುಂತಿದ್ದಾರೆ ಸರ್. ಈಗ ಇನ್ನು ಹೆಂಗೆ ಅಂತ ಖರೀದಿ ಕೇಂದ್ರ ಆರಂಭ ಆಗ್ತಾ ಇಲ್ಲ,
ಇಲ್ಲಿ ನೋಡ್ರಿ, ಬೆಳೆದ ರೈತರು ಇಲ್ಲ
ಬಿಜಾಪುರದಲ್ಲಿ ಖರೀದಿ ಕೇಂದ್ರ ಆಗತ್ತಾ?
ಕೇಂದ್ರನೇ ಇಲ್ಲ ಇಲ್ಲಿ.
ಇಲ್ಲಿ ನೋಡ್ರಿ, ಎಲ್ಲಾದರೂ ಆಗಲೇಬೇಕು. ಈಗ ನಿನ್ನೆ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ನನ್ನ ಅನುಪಸ್ಥಿತಿಯಲ್ಲೇ ಒಂದು ಮೀಟಿಂಗ್ ಮಾಡಿದ್ದಾರೆ, ಕುಕ್ಕುಟ್ ಒಕ್ಕಡದವ್ರನ್ನ ಕರೆದು ಅವ್ರಿಗೂ ಕೂಡ ತಗೊಳ್ಳಿ ಅಂಥೇಳಿ ಇನ್ಸಿಸ್ಟ್ ಮಾಡ್ತಾ ಇದ್ದಾರೆ. ರಾಜ್ಯ ಸರ್ಕಾರಕ್ಕೆ ಇರ್ತಕ್ಕಂಥ ಅಧಿಕಾರ ಭಾಳ ಸೀಮಿತವಾದಂಥದ್ದು. We cannot enforce. ಈ ಕಾನೂನೆಲ್ಲ ಅವ್ರ ಕೈಯಲ್ಲಿದೆ, ಅವ್ರು ಮಾಡಬೇಕು. ನೀವು ಕೂಡ ಈಗ ಭಾಳ ನಿಮ್ಮಲ್ಲಿ ಸೀನಿಯರ್ ಜರ್ನಲಿಸ್ಟ್ ಇದ್ದಾರೆ, ಅವ್ರಿಗೆಲ್ಲ ಇದ್ರ ವ್ಯವಸ್ಥೆ ಗೊತ್ತಿದೆ, ಪದ್ಧತಿ ಗೊತ್ತಿದೆ. ಅವ್ರು ಯಾಕೆ ಅನಲೈಸ್ ಮಾಡ್ತಾ ಇಲ್ಲ ಗೊತ್ತಿಲ್ಲ. ಇನ್ವೆಸ್ಟಿಗೇಟ್ ಮಾಡಿ. ನಮ್ಮದು ಬರ್ತಿದ್ರೆ ನಮ್ಮನ್ನು ಬೀದಿಗೆ ತಂದು ನಿಲ್ಲಿಸಿ, ಅವ್ರ ವ್ಯಾಪ್ತಿಗೆ ಬರ್ತಿದ್ರೆ ಅವ್ರನ್ನ ಬೀದಿಗೆ ತಂದು ನಿಲ್ಲಿಸಿ. ಪದೇ.
ಸ್ಟಾರ್ ಲೈಫ್ ಕೇರ್ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಕಲಬುರಗಿಯಲ್ಲಿ ಸ್ತ್ರೀರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಸ್ಟಾರ್ ಲೈಫ್ ಕೇರ್ ಪ್ರತ್ಯೇಕ ಆಸ್ಪತ್ರೆ ಆರಂಭ. ಮಹಿಳಾ ವೈದ್ಯರು ಸಿಬ್ಬಂದಿ ಹೊಂದಿರುವ ಕಲ್ಯಾಣ ಕರ್ನಾಟಕದ ಮೊದಲ ಆಸ್ಪತ್ರೆ ಸ್ಟಾರ್ ಲೈಫ್ ಕೇರ್ ಕಲಬುರಗಿ ಜಿಲ್ಲೆಯ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ, ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸ್ಟಾರ್ ಲೈಫ್ ಕೇರ್ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ 24 ಗಂಟೆ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬಿಯಾಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶುವಿನ ಎನ್ಐಸಿಯು, ಶಿಶುವಿಗೆ ಸಂಬಂಧಿಸಿದ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ಸ್ಟಾರ್ ಲೈಫ್ ಕೇರ್ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಲೈಫ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಮುಂಭಾಗ, ಸೇಡಂ ರಸ್ತೆ, ಕಲಬುರಗಿ. ದೂರವಾಣಿ ಸಂಖ್ಯೆ 9035435408.